ಮೈಸೂರಿನಲ್ಲಿ ವಿಪರೀತ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದೆ ಅಂತ ಈಗಾಗಲೇ ನಗರ ಪಾಲಿಕೆ ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡೆಯುವಂಥಕ್ಕೆ ಮುಂದಾಗಿರುವಂಥದ್ದು. ಪ್ರತಿಯೊಂದು ಅಂಗಡಿಗಳಿಗೂ ಹೋಗಿ ಪ್ಲಾಸ್ಟಿಕ್ ನಿಷೇಧ ಮಾಡಲಾಗಿದೆ. ಪ್ಲಾಸ್ಟಿಕ್ ವಸ್ತುಗಳನ್ನು ಕೂಡ ವಶಕ್ಕೆ ಪಡೆದಿರುವಂಥದ್ದು. ಪರಿಸರ ಸಂರಕ್ಷಣೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಹಲವಾರು ಕಾಯ್ದೆಯನ್ನು ತಂದಿರುವಂಥದ್ದು. ಬಹಳ ಪ್ರಮುಖವಾಗಿ ಪ್ಲಾಸ್ಟಿಕ್ ನಿಷೇಧ ಕಾಯ್ದೆಯನ್ನು ತಂದಿರುವಂಥದ್ದು. ಹೆಚ್ಚಾಗಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು ಅಂತ ಈಗಾಗಲೇ ಕಾನೂನು ಇರುವಂಥದ್ದು. ಸದ್ಯಕ್ಕೆ ಮೈಸೂರಿನಲ್ಲಿ ವಿಪರೀತ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದೆ ಅಂತ ಈಗಾಗಲೇ ನಗರ ಪಾಲಿಕೆ ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡೆಯುವಂಥಕ್ಕೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿರುವಂತಹ ವ್ಯಾಪಾರಸ್ಥರು ಹೇಳ್ತಾ ಇರುವಂಥದ್ದು, ನಗರ ಪಾಲಿಕೆಯ ಅಧಿಕಾರಿಗಳು ನಮ್ಮ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರ ಬಳಿ ಬಂದು ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡಿತಾ ಇರುವಂಥದ್ದು. ಆದರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇದನ್ನು ಉತ್ಪಾದನೆಯನ್ನು ಮಾಡುವಂತಹ ಕಂಪನಿಗಳಲ್ಲಿಗೆ ಕಡಿವಾಣವನ್ನು ಹಾಕಿದರೆ ನಾವೆಲ್ಲಿ ಖರೀದಿಯನ್ನು ಮಾಡ್ತೀವಿ ಅನ್ನೋದು ಕೂಡ ಭಾಳಷ್ಟು ಜನ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಮೈಸೂರಿನ ಹಲವೆಡೆ ಏನೀಗ ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡೆದಿರುವಂಥದ್ದು ಅಧಿಕಾರಿಗಳು. ಬೆಳ್ಳಂಬೆಳಗ್ಗೆ ಕೂಡ ಪ್ರತಿಯೊಂದು ಅಂಗಡಿಗಳಿಗೂ ಹೋಗಿ ಪ್ಲಾಸ್ಟಿಕ್ ನಿಷೇಧ ಮಾಡಲಾಗಿದೆ. ಹೆಚ್ಚಾಗಿ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಅಂತ ಈಗಾಗಲೇ ಪ್ರತಿ ಅಂಗಡಿಗಳಿಗೂ ಭೇಟಿಯನ್ನು ಕೊಟ್ಟು ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ಕೂಡ ವಶಕ್ಕೆ ಪಡೆದಿರುವಂಥದ್ದು. ಸದ್ಯಕ್ಕೆ ನಾನೀಗ ಚಿಕ್ಕ ಗಡಿಯಾರದ ಹತ್ರ ಇದ್ದೀನಿ. ಸದ್ಯಕ್ಕೆ ನಾನು ನಿಮ್ಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಏನು ಮೈಸೂರಿನ ಹಲವೆಡೆ ಏನು ಶಿವರಾಂಪೇಟೆ ಆಗಿರ್ಬೋದು, ಚಿಕ್ಕ ಗಡಿಯಾರದ ಅಕ್ಕಪಕ್ಕ ಆಗಿರ್ಬೋದು, ಮಾರ್ಕೆಟ್ಗಳಲ್ಲಾಗಿರ್ಬೋದು, ಈಗಾಗಲೇ ಏನು ನಗರ ಪಾಲಿಕೆಯ ಅಧಿಕಾರಿಗಳು ದಿಢೀರಂತ ಭೇಟಿಯನ್ನು ಕೊಟ್ಟು ಸದ್ಯಕ್ಕೆ ಇಲ್ಲಿರುವಂತಹ ಪ್ಲಾಸ್ಟಿಕ್ಗಳನ್ನು ಒಂದಿಷ್ಟು ಪ್ಲಾಸ್ಟಿಕ್ಗಳನ್ನು ವಶಕ್ಕೆ ಪಡೆಯುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಏನು ಪ್ಲಾಸ್ಟಿಕ್ ಚೀಲಗಳಾಗಿರ್ಬೋದು, ಇವನ್ನೆಲ್ಲ ಬಳಕೆಯನ್ನು ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಅಧಿಕಾರಿಗಳು ಈಗ ಎತ್ತೆಚ್ಚಿಕೊಂಡಿರುವಂಥದ್ದು. ಸದ್ಯಕ್ಕೆ ಹಲವಾರು ದಿನಗಳಿಂದ ಪ್ಲಾಸ್ಟಿಕ್ ನಿಷೇಧ ಕಾಯ್ದೆ ಇದೆ. ಆದರೆ ಏಕಾಏಕಿ ಇಂದು ಬಂದು ಇಲ್ಲಿ ಪ್ಲಾಸ್ಟಿಕ್ಕನ್ನು ವಶಕ್ಕೆ ಪಡೆದಿರುವಂಥದ್ದು. ಅಂದರೆ ಹಿಂದೆ ಏನು ಮಾಡ್ತಾಯಿದ್ರು ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿರುವಂಥದ್ದು. ದಿಢೀರನೆ ಭೇಟಿ ಕೊಟ್ಟು ಏಕಾಏಕಿ ಪ್ಲಾಸ್ಟಿಕ್ಕನ್ನು ಏನೀಗ ವಶಕ್ಕೆ ಪಡೆದಿದ್ರು ಪಡೆದಿರುವಂತಹ ಅಧಿಕಾರಿಗಳು ಇಷ್ಟು ದಿನ ಏನು ಮಾಡ್ತಿದ್ರು ಅನ್ನೋದ್ರೀಗ ಸಾರ್ವಜನಿಕರ ಒಂದು ಪ್ರಶ್ನೆ ಆಗಿರುವಂಥದ್ದು. ಸದ್ಯಕ್ಕೆ ನೀವು ಸಹ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಏನು ಶಿವರಾಂಪೇಟೆ ರಸ್ತೆಯಲ್ಲಿರುವಂತಹ ಹಲವಾರು ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಭೇಟಿಯನ್ನು ಕೊಟ್ಟು ಇಲ್ಲಿ ಪ್ಲಾಸ್ಟಿಕ್ ನಿಷೇಧ ಪ್ಲಾಸ್ಟಿಕ್ ನಿಷೇಧ ಮಾಡಲಾಗಿದೆ, ಅದನ್ನೆಲ್ಲ ಬಳಕೆಯನ್ನು ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎಲ್ಲವನ್ನು ವಶಕ್ಕೆ ಪಡೆದಿರುವಂಥದ್ದು. ಸದ್ಯಕ್ಕೆ ಅಧಿಕಾರಿಗಳು ಇಷ್ಟು ದಿನ ಏನು ಮಾಡ್ತಾ ಇದ್ರು ಅನ್ನೋ ಪ್ರಶ್ನೆ ಮೂಡಿರುವಂಥದ್ದು. ಅಂದರೆ ಹೆಚ್ಚಾಗಿ ಉತ್ಪಾದನೆಯನ್ನು ಮಾಡುವಂತಹ ಕಂಪನಿಗಳಲ್ಲೇ ಕಡಿವಾಣವನ್ನು ಹಾಕಿದರೆ ಇವರು ಅಲ್ಲೇ ಹೋಗಿ ಅದನ್ನೆಲ್ಲ ವಶಕ್ಕೆ ಪಡೆದ್ರೆ ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಪ್ಲಾಸ್ಟಿಕ್ಕನ್ನು ಏಕೆ ತಂದು ಮಾರಾಟವನ್ನು ಮಾಡ್ತೇವೆ, ಅದನ್ನು ಮಾರಾಟವನ್ನು ಕೂಡ ನಾವು ಮಾಡಲ್ಲ, ಆಗ ನಮ್ಮ ನಮಗೆ ಸಿಗಲ್ಲ ಅಂತಂದರೆ ನಾವು ವ್ಯಾಪಾರಸ್ಥರು ಗ್ರಾಹಕರಿಗೆ ತಗೊಬಂದು ಮಾರುವಂತಹ ಕೆಲಸವನ್ನ ಮಾಡೋಕ್ಕಾಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹಲವಾರು ವ್ಯಾಪಾರಸ್ಥರು ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಅಧಿಕಾರಿಗಳು ದೊಡ್ಡ ದೊಡ್ಡ ಕಂಪನಿಗಳ ಉತ್ಪಾದನೆಯನ್ನು ಮಾಡುವಂತಹ ಕಂಪನಿಗಳ ಹೋಗಿ ಅಲ್ಲಿ ಕಡಿವಾಣ ಹಾಕೋದನ್ನು ಬಿಟ್ಟು ಏನು ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರು ತಂದು ಮಾರಾಟ ಮಾಡುವಂತಹ ಜಾಗಗಳಲ್ಲಿ ಕಡಿವಾಣ ಹಾಕ್ತಾ ಇರುವಂಥದ್ದು. ಇದೊಂದು ರೀತಿ ಎಲ್ಲ ಗಮನಿಸ್ತಾ ಹೋದರೆ ಸಾರ್ವಜನಿಕರು ಒಂದಿಷ್ಟು ಜನ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಏನು ದೊಡ್ಡ ದೊಡ್ಡ ಕಂಪನಿಗಳಿಗೆ ಶಾಮೀಲಾಗಿದ್ದಾರಾ, ಪ್ಲಾಸ್ಟಿಕ್ ಉತ್ಪಾದನೆಗಳನ್ನು ಮಾಡಲಿಕ್ಕೆ ಅಧಿಕಾರಿಗಳೇ ಶಾಮೀಲಾಗಿ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನೋದು ಕೂಡ ಸಾಕಷ್ಟು ಜನ ಇಲ್ಲಿ ಹೇಳ್ತಾ ಇರುವಂಥದ್ದು. ಸರ್ಕಾರ ಒಂದು ಕಾನೂನಿನ ಪ್ರಕಾರ ಪ್ಲಾಸ್ಟಿಕ್ಕನ್ನು ಇಷ್ಟೇ ಬಳಕೆಯನ್ನು ಮಾಡಬೇಕು, ನಿಯಮಿತ ಬಳಕೆಯನ್ನು ಮಾಡಬೇಕು ಅಂತಲೂ ಕೂಡ ಕಾನೂನಿದೆ. ಆದರೆ ಅಧಿಕಾರಿಗಳು ಕಂಪನಿಗಳ ಕಂಪನಿಗಳಲ್ಲಿ ಏನು ಕಡಿವಾಣವನ್ನು ಹಾಕದೆ ಅಂದರೆ ಏಕಾಏಕಿ ಮಾರಾಟ ಮಾಡುವಂತಹವರ ಬಳಿ ಬಂದು ಈ ರೀತಿ ಪ್ಲಾಸ್ಟಿಕ್ ವಸ್ತುಗಳನ್ನಾಗಿರ್ಬೋದು ಇತ್ಯಾದಿ ವಸ್ತುಗಳನ್ನು ನಮ್ಮ ಬಳಿ ಕಸಿದುಕೊಂಡು ಹೋದರೆ ನಮ್ಮ ಜೀವನವನ್ನು ಮುಂದೆ ಯಾ ಮುಂದೆ ಜೀವನವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ವ್ಯಾಪಾರಸ್ಥರ ಒಂದು ಮಾತಾಗಿರುವಂಥದ್ದು. ಸದ್ಯಕ್ಕೆ ಇಂದು ಮೈಸೂರಿನ ವಿವಿಧ ಕಡೆಗಳಲ್ಲಿ ಏನು ದಿಢೀರಂತೆ ಭೇಟಿಯನ್ನು ಕೊಟ್ಟಿರುವಂತಹ ಅಧಿಕಾರಿಗಳು ಹಲವಾರು ಪ್ಲಾಸ್ಟಿಕ್ ವಸ್ತುಗಳನ್ನು ಕೂಡ ಇಲ್ಲಿ ವಶಕ್ಕೆ ಪಡೆದಿರುವಂಥದ್ದು. ಸದ್ಯಕ್ಕೆ ಈಗ ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಏನು ವ್ಯಾಪಾರ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಾಗಿರ್ಬೋದು, ದಿನನಿತ್ಯ ಬಳಕೆಯನ್ನು ಮಾಡುವಂತಹ ಸಾರ್ವಜನಿಕರು ಒಂದಿಷ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆಯನ್ನು ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ವ್ಯಾಪಾರವನ್ನು ಮಾಡಲಿಕ್ಕೆ ಒಂದಿಷ್ಟು ವಸ್ತುಗಳನ್ನು ಕೂಡ ತಂದಿಟ್ಟಿರುವಂಥದ್ದು. ಸೊ ಈಗ ಸಾಕಷ್ಟು ಜನ ವ್ಯಾಪಾರಸ್ಥರು ಕೂಡ ಒಂದು ರೀತಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನು ಅಧಿಕಾರಿಗಳು ದಿಢೀರನೆ ಈ ರೀತಿ ಭೇಟಿಯನ್ನು ಕೊಟ್ಟು ನಮ್ಮ ಬಳಿ ಇರುವಂತಹ ಪ್ಲಾಸ್ಟಿಕ್ ವಸ್ತುಗಳನ್ನು ನಾವು ದುಡ್ಡು ಕೊಟ್ಟು ಖರೀದಿಯನ್ನು ಮಾಡಿರ್ತೀವಿ, ಮಾರಾಟವನ್ನು ಮಾಡಲಿಕ್ಕೆ ತಂದಿರ್ತೀವಿ, ಆ ವಸ್ತುಗಳನ್ನು ಇವರು ಏಕಾಏಕಿ ಬಂದು ಈ ರೀತಿ ಒಂದು ವಶಕ್ಕೆ ಪಡೆದುಕೊಂಡ್ರೆ ನಾವು ಮುಂದೆ ಯಾವ ರೀತಿ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಬೇಸರದಿಂದ ತಮ್ಮ ನುಡಿಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಜನ ಇಲ್ಲಿ ಅದನ್ನೇ ನಂಬಿಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ನಿಷೇಧ ಕಾಯ್ದೆಯನ್ನು ನಾವು ಕೂಡ ಪಾಲಿಸ್ತೀವಿ, ಆದರೆ ಕಾನೂನಿನ ಪ್ರಕಾರ ಎಷ್ಟು ಬಳಕೆಯನ್ನು ಮಾಡಬೇಕು ಮತ್ತು ಆ ಕಂಪನಿಗಳಿಗೆ ಇವರು ಕಡಿವಾಣವನ್ನು ಹಾಕಬೇಕು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಸಾರ್ವಜನಿಕರ ಒಂದು ಆಕ್ರೋಶವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ, ಮೈಸೂರು.